ॐ श्री परमात्मने नमः। अथ द्वितीयोऽध्यायः साङ्ख्ययोगः। श्रीभगवानुवाच। अशोच्यानन्वशोचस्त्वं प्रज्ञावादांश्च भाषसे गतासूनगतासूंश्च नानुशोचन्ति पण्डिताः। न त्वेवाहं जातु नासं न त्वं नेमे जनाधिपाः न चैव न भविष्यामः सर्वे वयमतः परम्। देहिनोऽस्मिन् यथा देहे कौमारं यौवनं जरा तथा देहान्तरप्राप्तिः धीरस्तत्र न मुह्यति। मात्रा स्पर्शास्तु कौन्तेय शीतोष्णसुखदुःखदाः।
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸಂಜಯ ಉವಾಚ ಅಂತ ಪ್ರಾರಂಭವಾಗುವ ಎರಡನೇ ಅಧ್ಯಾಯದ ಒಂಬತ್ತನೇ ಶ್ಲೋಕದಲ್ಲಿ ಸಂಜಯ ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಹೇ ಶತ್ರತಾಪನ ಧೃತರಾಷ್ಟ್ರ, ಗುಡಾಕೇಶಃ ಅಂತಂದರೆ ನಿದ್ದೆಯನ್ನು ಗೆದ್ದಂಥ ಅರ್ಜುನ ಅಂತರ್ಯಾಮಿಯಾದ ಗೋವಿಂದನಿಗೆ ತಾನು ಯುದ್ಧ ಮಾಡುವುದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿ ರಥದಲ್ಲಿ ಸುಮ್ಮನೆ ಕುಳಿತು ಬಿಟ್ಟಿದ್ದಾನೆ. ಇಲ್ಲಿ ಏವ ಮುಕ್ತ್ವಾಹ ಋಷಿಕೇಶಂ ಬಭೂವಹ ಅಂದರೆ ಅರ್ಜುನನು ತನ್ನ ಮತ್ತು ಅಂತರ್ಯಾಮಿ ಭಗವಂತನ ಇಬ್ಬರ ವಿಚಾರಗಳನ್ನು ಯೋಚಿಸಿ ಕೊನೆಗೆ ಯುದ್ಧದಿಂದ ಹೆಚ್ಚೆಂದರೆ ರಾಜ್ಯ ಪ್ರಾಪ್ತಿಯಾಗುವುದು, ಮರ್ಯಾದೆ ಹೆಚ್ಚಬಹುದು, ವಿಜಯಿ ಅಂತ ಪ್ರಪಂಚದಲ್ಲಿ ಕೀರ್ತಿ ಸಿಗಬಹುದು, ಆದರೆ ನನ್ನ ಹೃದಯದಲ್ಲಿ ಹುದುಗಿದ ದುಃಖ, ದುಮ್ಮಾನ, ಚಿಂತೆ, ಆತಂಕ ದೂರವಾಗುವುದಿಲ್ಲ ಅಂತ ಅನ್ಸ್ಕೊಂಡ್ಬಿಡ್ತಾನೆ. ಅರ್ಜುನ ಭಗವಂತನ ಮಾತಿಗೆ ಮನ್ನಣೆ ಆದರ ಕೊಡ್ತಾನೆ, ಆದರೆ ಯಾವ ಪುರುಷಾರ್ಥಕ್ಕೆ ಯುದ್ಧ ಮಾಡಬೇಕು ಅರ್ಥವಾಗ್ತಾ ಇಲ್ಲ ಅಂದ್ಕೊಳ್ತಾನೆ. ಆದ್ದರಿಂದ ನಾನು ಯುದ್ಧ ಮಾಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಇನ್ನೇನು ಹೇಳಲು ಕೇಳಲು ಏನೂ ಇಲ್ಲ ಎಂದು ಸುಮ್ಮನೆ ಕುಳಿತುಬಿಟ್ಟ. ವಾಸ್ತವವಾಗಿ ಎರಡೂ ಕಡೆಯ ಬಲಾಬಲ ಅಳೆಯಲು ಬಂದ ಅರ್ಜುನ ಚಿಂತಾಕುಲನಾಗಿ ಶೋಕಗ್ರಸ್ತನಾಗಿ ಕುಳಿತಿರಲು ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಪ್ರಾರಂಭಿಸ್ತಾನೆ.
ಪ್ರಹಸನ್ನಿವ ಅಂದರೆ ನಸುನಗುತ್ತಾ ಅಂತ ಹೇಳ್ತಾರೆ. ಭಗವಂತ ನಗುಮುಖದಿಂದ ಯಾಕೆ ಪ್ರಾರಂಭ ಮಾಡ್ತಾನೆ ಅಂದರೆ ಕಾರಣ ಇದೆ. ಯಾಕಂತಂದರೆ ಶರಣಾಗತನಾಗಿದ್ದೇನೆ, ನಿನ್ನ ಶಿಷ್ಯನಾಗಿ ಸ್ವೀಕರಿಸು, ಮಾರ್ಗದರ್ಶನ ಮಾಡು ಅಂತೆಲ್ಲ ಕೇಳ್ಕೊಂಡಂಥ ಅರ್ಜುನ ಉಪದೇಶ ಕೇಳದನೆ ತನ್ನ ಪಾಂಡಿತ್ಯವನ್ನು ತೋರ್ಸೋಕ್ಕೆ ಮಾತಾಡಿ ಹೇಳಿಯಂತೆ ಕುಳಿತುಬಿಟ್ಟಿದ್ದ. ಆದ್ದರಿಂದ ಅರ್ಜುನನಲ್ಲಿ ಅಪಾರ ಸ್ನೇಹ ಪ್ರೀತಿ ಇದ್ದಂಥ ಪರಮಾತ್ಮ ಅವನ ನಕಾರಾತ್ಮಕ ಮಾತನ್ನು ಪರಿಗಣಿಸದೆ ಉಪದೇಶ ಪ್ರಾರಂಭಿಸಿದ. ಹನ್ನೊಂದನೇ ಶ್ಲೋಕದಲ್ಲಿ ಶ್ರೀ ಭಗವಾನ್ ಉವಾಚ ಅಂತ ಭಗವಂತ ಹೇಳಿದ್ದನ್ನು ಸಂಜಯ ತಿಳಿಸುತ್ತಾನೆ. ಯಾರು ಶೋಕಿಸಲು ಯೋಗ್ಯರಲ್ಲವೋ ಅಂಥವರ ಬಗ್ಗೆ ನೀನು ಶೋಕಿಸುತ್ತಿರುವುದು ಸ್ವತಃ ಪಂಡಿತನಂತೆ ಮಾತಾಡುತ್ತಿರುವೆ. ಆದರೆ ನಿಜವಾದ ಜ್ಞಾನಿಗಳು ಯಾರ ಪ್ರಾಣ ಹೋಗಿವೆಯೋ ಮತ್ತು ಯಾರ ಪ್ರಾಣ ಹೋಗುತ್ತವೋ ಅವರಿಬ್ಬರಿಗೂ ಶೋಕಿಸುವುದಿಲ್ಲ. ನಾವು ಗಮನಿಸಬೇಕಾದ ವಿಷಯವೆಂದರೆ ಧೃತರಾಷ್ಟ್ರನ ಮೋಹ ಮತ್ತು ಅರ್ಜುನನ ಮಮತೆಯಲ್ಲಿ ಬಹಳ ವ್ಯತ್ಯಾಸವಿದೆ. ಧೃತರಾಷ್ಟ್ರ ಪಕ್ಷಪಾತಿಯಾಗಿ ಕೇವಲ ತನ್ನ ಪುತ್ರರ ಬಗ್ಗೆ ಯೋಚಿಸ್ತಾನೆ. ಆದರೆ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸಾಮ್ಯ ಮಾಧವ ಅಂತ ಹೇಳುವಂಥವನು ಇಲ್ಲಿ ಸಮಸ್ತ ಕುರುವಂಶದಲ್ಲಿ ಮಮತೆ ಮಮಕಾರವನ್ನು ಅರ್ಜುನ ಪ್ರದರ್ಶಿಸ್ತಾನೆ. ಆದ್ದರಿಂದ ಅವನಿಗೆ ಅವರ ಹತ್ಯೆಯಾಗುವ ಮಾತಿನಿಂದ ದುಃಖ ಆಗ್ತಾ ಇದೆ. ಅವನ ಈ ದುಃಖ ದುಮ್ಮಾನ ದೂರ ಮಾಡಲೆಂದೇ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೆಯ ಉಪದೇಶ ಮಾಡಿದ. ಈ ಹನ್ನೊಂದನೇ ಶ್ಲೋಕದಿಂದ ಪ್ರಾರಂಭಿಸಿ ಅಂದರೆ ಕೇವಲ ನನ್ನನ್ನು ನಂಬು, ಮಾ ಶುಚಃ ಅಂತಾನೆ. ಯಾಕಂದರೆ ಆಶ್ರಯ ಬೇಕಂತಂದರೆ ನನ್ನಲ್ಲಿ ಮಾತ್ರ ನಂಬಿಕೆ ಇಡು, ಶೋಕಿಸಬೇಡ ಅಂತ ಹೇಳ್ತಾನೆ. ಇಡೀ ಜಗತ್ತಿನಲ್ಲಿ ಎರಡು ವಸ್ತುಗಳಿವೆ, ಸತ್ ಮತ್ತು ಅಸತ್, ಶರೀರಿ ಮತ್ತು ಶರೀರ. ಇವೆರಡರಲ್ಲಿ ಶರೀರಿ ಅವಿನಾಶಿ, ಅನಂತವಾಗಿದೆ. ಆದರೆ ಶರೀರ ವಿನಾಶಿ, ಅದು ಸಾಯುವುದೇ ಒಂದು ದಿನ. ಅವಿನಾಶಿಯಾಗಿದೆಯೋ ಅದಕ್ಕೆ ಶೋಕ ಪಡುವುದು ಅಗತ್ಯವಿಲ್ಲ. ಆದರೆ ವಿನಾಶ ಆಗುವ ಶರೀರಕ್ಕೆ ಅದಕ್ಕೂ ಶೋಕ ಪಡಬೇಕಾಗಿಲ್ಲ. ಯಾಕಂದರೆ ಎಂದಾದರೂ ಒಂದು ದಿನ ಅದು ಸಾಯೋದೆ. ಇಂಥ ನಶ್ವರ ಶರೀರಿಗಾಗಿ ಯಾಕೆ ಶೋಕಿಸಬೇಕು ಅಂತ ಪರಮಾತ್ಮ ಕೇಳ್ತಾನೆ. ಇಂಥ ಅವಿನಾಶಿ ಮತ್ತು ವಿನಾಶಿಗಳಿಗಾಗಿ ಶೋಕಿಸುವುದು ಕೇವಲ ಅವಿವೇಕದ ಮೂರ್ಖತನ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಸಾವಿಲ್ಲದೆ ಇದ್ದದ್ದು ಅದಕ್ಕೆ ಶೋಕಿಸಬೇಕಾಗಿಲ್ಲ, ಇನ್ನೊಂದು ಸಾಯಲೇಬೇಕಾಗಿದ್ದು ಅದಕ್ಕೂ ಶೋಕಿಸಬೇಕಾಗಿಲ್ಲ ಅಂತ. ಕರ್ಮ ಸಿದ್ಧಾಂತದ ಪ್ರಕಾರ ಜನನ ಮರಣ, ಲಾಭ ನಷ್ಟ, ಸುಖ ದುಃಖ ಎಲ್ಲವೂ ಅವರವರ ಪ್ರಾರಬ್ಧಕ್ಕೆ ಅನುಸಾರವಾಗಿ ಅವರವರ ಕರ್ಮದ ಫಲವಾಗಿ ಅವ್ರಿಗೆ ಲಭಿಸುತ್ತದೆ.
ಆದರೆ ಅನುಕೂಲ ಪ್ರತಿಕೂಲ ಪರಿಸ್ಥಿತಿಗೆ ನೋಡಿಕೊಂಡು ಸಂತಸ ಪಡೋದು, ದುಃಖ ಪಡೋದು ಇದು ಸರಿಯಲ್ಲ. ಯಾಕಂದರೆ ಸುಖ ದುಃಖಗಳನ್ನು ಸಮನಾಗಿ ನೋಡಬೇಕು. ಮುಂದೆ ವರೆದು ಕೃಷ್ಣ ಪರಮಾತ್ಮ ಹೇಳ್ತಾನೆ, ಪ್ರಜ್ಞಾವಾದಾಶ್ಚ ಬಾಪಸೆ ಅಂದರೆ ಬಂದ ಕಡೆಗೆ ಪಾಂಡಿತ್ಯವನ್ನು ಮಾತಾಡ್ತಾ ಇದೆಯಾ, ಇನ್ನೊಂದು ಕಡೆಗೆ ಶೋಕದಿಂದ ಯುದ್ಧ ಮಾಡೋದಿಲ್ಲ ಅಂತ ಸುಮ್ಮನೆ ಕುಳಿತಿದೆಯಾ ಹತಾಶನಾಗಿ. ಇವೆರಡೂ ವಿಪರ್ಯಾಸ. ಮುಂದೆ ಹನ್ನೆರಡನೇ ಶ್ಲೋಕದಲ್ಲಿ ಮುಂದುವರೆದು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ದೇಹ ಧರಿಸಿದ ಮನುಷ್ಯ ಹೇಗೆ ಬಾಲ್ಯ, ಯೌವನ, ವೃದ್ಧಾಪ್ಯ ಉಂಟಾಗುತ್ತೋ ನಂತರ ಮತ್ತೊಂದು ಶರೀರ ಪ್ರಾಪ್ತಿಯಾಗುತ್ತದೋ, ಆದ್ದರಿಂದ ವಿವೇಕಿ ಧೀರರು ನಶ್ವರ ಶರೀರಗಾಗಿ ಶೋಕಿಸುವುದಿಲ್ಲ, ಮೋಹಿತರಾಗಿ ಕರ್ಮ ಬಿಟ್ಟು ಕೈಕಟ್ಟಿ ಕುಳಿತುಕೊಳ್ಳೋದಿಲ್ಲ. ಇದು ಸರಿಯಲ್ಲ ಅರ್ಜುನ ಅಂತ ಹೇಳ್ತಾರೆ. ನಾನು ದೇಹನಾಗಿದ್ದೇನೆ ಎಂದು ಭಾವಿಸುವವರಿಗೆ ಅಷ್ಟೇ ಉಪದೇಶ ಮಾಡಿದರೂ ಪ್ರಯೋಜನ ಆಗೋದಿಲ್ಲ ಅಂತ. ಇಲ್ಲಿ ನನಗೆ ಒಂದು ರಾಮನ ಕತೆ ನೆನಪಾಗತ್ತೆ. ಈ ಈ ಸಮಯಕ್ಕೆ ಅದು ಸರಿಯಾಗಿದೆ ಅಂತ ಅನಿಸುತ್ತೆ. ಒಂದು ಸಲ ಶ್ರೀರಾಮಚಂದ್ರ ವೇದವ್ಯಾಸರ ಹತ್ರ ಹೋದಾಗ ವೇದವ್ಯಾಸರರು ಅವರಿಗೆ ಯಾರು ನೀನು ಅಂತ ಕೇಳಿದರು. ಇವರು ಆಶ್ಚರ್ಯಾಗಿ ನಾನು ಶ್ರೀರಾಮಚಂದ್ರ ಅಂತ ಹೇಳ್ತಾರೆ. ನಿನ್ನ ಹೆಸರೇನು ಅಂತ ಕೇಳಲಿಲ್ಲ, ನೀನು ಯಾರು ಅಂತ ಕೇಳಿದ್ರು. ಹಾಗಾಗಿ ಇವರು ಬಹುಶಃ ನನ್ನ ಹೆಸರಿಂದ ಗುರುತು ಸಿಗ್ತಾ ಇಲ್ವೇನೋ ಅಂತಂದ್ಬಿಟ್ಟು, ನಾನು ಅಯೋಧ್ಯೆ ಮಹಾರಾಜ ಅವರ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರ ಅಂತ ಹೇಳ್ತಾನೆ. ಆವಾಗ ನೀನು ಯಾರ ಮಗ, ಎಷ್ಟನೇ ಮಗ ಅಂತ ಕೇಳಲಿಲ್ಲಪ್ಪ, ನೀನು ಯಾರು ಅಂತ ಕೇಳಿದರು. ಅದಕ್ಕೆ ಇದೇನು ಆಶ್ಚರ್ಯ, ಇವ್ರಿಗೆ ಅಯೋಧ್ಯೆ ಮಹಾರಾಜರೇ ಗೊತ್ತಿಲ್ವೇ, ಹಾಗಾದರೆ ಬಹುಶಃ ನನ್ನ ಮಾವನ ಪರಿಚಯ ಇರುತ್ತೆ, ಯಾಕಂದರೆ ಅವರು ರಾಜರ್ಷಿಗಳು, ಋಷಿಗಳನ್ನ ಕರೆಸ್ತಾ ಇರ್ತಾರಂತ ಹೇಳ್ತಾನೆ. ನಾನು ಜನಕ ರಾಜನ ಮಗಳು ಜಾನಕಿಯ ಗಂಡ ಅಂದರೆ ಸೀತಾಪತಿ ಅಂತ ಹೇಳ್ತಾನೆ. ಆವಾಗ ವೇದವ್ಯಾಸರು ಹೇಳ್ತಾರೆ, ಅಪ್ಪ ನಿನ್ನ ಮಾವ ಯಾರು, ನಿನ್ನ ಹೆಂಡತಿ ಯಾರು ಅಂತ ನಾನು ಕೇಳಲಿಲ್ಲ, ನೀನು ಯಾರು ಅಂತ ಕೇಳಿದರು. ಆವಾಗ ಶ್ರೀರಾಮಚಂದ್ರನಿಗೆ ಗೊತ್ತಾಗುತ್ತೆ, ಬಹುಶಃ ಇವ್ರಿಗೆ ನಾನು ಯಾರು ಅಂತ ಗೊತ್ತಿದೆ, ಹಾಗಾಗಿ ಆ ಮರ್ಮ ನನಗೆ ತಿಳಿಸೋಕೆ ಕೇಳ್ತಾ ಇದ್ದಾರಂತ ತಕ್ಷಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಗುರುಗಳೇ ನಿಮಗೆ ನಾನು ಯಾರಂತ ಗೊತ್ತು, ನೀವೇ ಹೇಳಿ ಅಂತಂತಾರೆ. ಅಂದರೆ ಆವಾಗ ವೇದವ್ಯಾಸರು ಹೇಳ್ತಾರೆ, ನೀನು ಯಾರು ಅಂತ ನೀನು ಅರಿಬೇಕಪ್ಪ, ಅದು ಆತ್ಮಜ್ಞಾನ, ನಾನು ಹೇಳ್ಕೊಡ್ಬೇಕಾಗಿಲ್ಲ, ನೀನೇ ಅದನ್ನ ಅರ್ಥಕೊಳ್ಬೇಕು ಅಂತ. ಹಾಗಾಗಿ ನಾವು ಪ್ರತಿಯೊಬ್ಬರೂ ಕೂಡ ನಾವು ಯಾರು, ನಾವು ಯಾಕೆ ಹುಟ್ಟಿದ್ದೀವಿ, ಏನು ಅದಕ್ಕೆ ಅನ್ನೋದನ್ನು ನಾವು ಅಂತರ್ಮುಖರಾಗಿ ಧ್ಯಾನ ಮಾಡಿ ಸಾಧನೆ ಮಾಡಿ ತಿಳ್ಕೊಳ್ಬೇಕಾಗತ್ತೆ.
ಆದರೆ ಕೃಷ್ಣ ಪರಮಾತ್ಮ ಇಲ್ಲಿ ಸುಲಭವಾಗಿ ಅರ್ಜುನಿಗೆ ತಿಳಿ ಹೇಳ್ತಾ ಇದ್ದಾನೆ. ಆತ್ಮಜ್ಞಾನದ ಪ್ರಕಾರ ಪರಮಾತ್ಮನ ಅಂಶ ಆತ್ಮ ನಮ್ಮಲ್ಲಿದೆ, ಎಲ್ಲರಲ್ಲೂ ಇದೆ. ಆದರೆ ಅಜ್ಞಾನಿಗಳು ಅವಿನಾಶಿ ಆದಂಥ ಆತ್ಮವನ್ನು ಮರೆತು ತನ್ನಲ್ಲಿರುವ ನಶ್ವರ ಶರೀರವನ್ನು ತಾನೆಂದು ಅಂದ್ಕೊಳ್ತಾರೆ. ಅದರಿಂದ ಆ ಶರೀರಕ್ಕೆ ಆಗುವ ಸುಖ ದುಃಖವನ್ನು ಅದರಲ್ಲೇ ಮುಳುಗಿರ್ತಾರೆ. ಆದ್ದರಿಂದ ಭಗವಂತ ಭಗವದ್ಗೀತೆಯಲ್ಲಿ ಶರೀರಿ ಮತ್ತು ಶರೀರ ಇವೆರಡರದ ಭೇದವನ್ನು ಅರ್ಜುನನಿಗೆ ವರ್ಣಿಸ್ತಾರೆ. ಯಾವುದರ ಮೃತ್ಯು ಆಗುತ್ತೋ ಆ ನಶ್ವರ ಶರೀರ ನೀನಲ್ಲ. ನಿತ್ಯ ಸರ್ವಗತಃ ಎಂದರೆ ಏನ ಸರ್ವವಿಧಂ ತತಂ, ನೀನು ಚಿನ್ಮಯ ಲೋಕದ ಅವಿನಾಶಿ ಆತ್ಮ, ಜಡ ಪ್ರಪಂಚದಲ್ಲಿ ನಿವಾಸಿಯಾಗಿರುವಂಥ ಶರೀರವಲ್ಲ. ನೀನು ಪರಮಾತ್ಮನ ಅಂದರೆ ನನ್ನದೇ ಅಂಶ ಆಗಿರುವೆ, ಪ್ರಕೃತಿಯ ಭಾಗವಾದ ಶರೀರ ನೀನಲ್ಲ. ಇದು ಪರಮಸತ್ಯ ದರ್ಶನ ಅರ್ಥಕೋ ಅಂತ ಹೇಳ್ತಾರೆ. ಶರೀರದ ಕ್ಷತಿಯಿಂದ ಚಿನ್ಮಯಿ ಆತ್ಮದ ಕ್ಷತಿ ಆಗೋದಿಲ್ಲ. ಆದ್ದರಿಂದ ನಿನ್ನನ್ನು ನೀನು ಅರಿತಾಗ ನಿನಗೆ ಶೋಕ, ಚಿಂತೆ, ಭಯ ಯಾವುದೂ ಆಗೋದಿಲ್ಲ. ನಶ್ವರ ಶರೀರಕ್ಕಾಗಿ ರೋಧಿಸುವುದು ಯಾಕೆ? ಇದು ಅನುಚಿತ ಅಂತ ಹೇಳ್ತಾನೆ. ಇನ್ನು ಇದು ಯಾಕೆ ಅನುಚಿತ ಅನ್ನೋ ಪ್ರಶ್ನೆಗೆ ಉತ್ತರ ಕೂಡ ಮುಂದೆ ಕೊಡ್ತಾನೆ. ಹನ್ನೆರಡು ಹದಿಮೂರನೇ ಶ್ಲೋಕದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಯಾವುದೇ ಕಾಲದಲ್ಲಿ ನಾನು ಇರಲಿಲ್ಲ ಎಂಬುದಿಲ್ಲ, ನೀನು ಮತ್ತು ಈ ರಾಜರು ಇಲ್ಲ ಇಲ್ಲಲ್ಲ ಅಂತ ಅನ್ನೋ ಮಾತು ಇಲ್ಲ. ಈ ಯುದ್ಧದ ನಂತರ ನಾನು, ನೀನು, ಈ ರಾಜರು ಇರುವುದಿಲ್ಲ ಎಂಬುದೇ ಇಲ್ಲ. ನತ್ವೇ ವಾಹಂ ಜಾತು ಅಂದರೆ ಜನರ ದೃಷ್ಟಿಯಲ್ಲಿ ನಾನು ಕೃಷ್ಣನ ರೂಪದಲ್ಲಿ ಅವತರಿಸುವವರೆಗೂ ಪ್ರಕಟವಾಗಿರಲಿಲ್ಲ, ನೀನು ಹುಟ್ಟುವವರೆಗೂ ಅರ್ಜುನನಾಗಿ ಪ್ರಕಟವಾಗಿರಲಿಲ್ಲ, ರಾಜರೂ ಅಷ್ಟೇ. ಆದ್ದರಿಂದ ನಾನು, ನೀನು ಮತ್ತು ಈ ಎಲ್ಲ ರಾಜರು ಹುಟ್ಟುವವರೆಗೂ ನಾವಿರಲಿಲ್ಲ ಅಂತಲ್ಲ, ನಾವಿದ್ವಿ, ಆದರೆ ನಾವು ಪ್ರಕಟವಾಗಿರಲಿಲ್ಲ. ನಿತ್ಯ ತತ್ವ ಆತ್ಮ ಸದಾಕಾಲ ಇರುವುದು ಸತ್ಯ. ಜಾತು ಎಂದು ಪರಮಾತ್ಮ ಹೇಳುವ ತಾತ್ಪರ್ಯ ಭೂತ, ಭವಿಷ್ಯ ಮತ್ತು ವರ್ತಮಾನ ಕಾಲದಲ್ಲಿ ನಿತ್ಯ ತತ್ವದ ಅಭಾವ ಕಿಂಚಿತ್ತಾದರೂ ಆಗೋದಿಲ್ಲ. ಇಲ್ಲಿ ಅಹಂ ಪದದಿಂದ ಭಗವಂತ ಒಂದು ವಿಲಕ್ಷಣ ಮಾತನ್ನು ಹೇಳ್ತಾರೆ. ತನ್ನ ವಿಶೇಷ ಮಹತ್ವದ ಅಸ್ತಿತ್ವದ ಬಗ್ಗೆ ತಿಳಿಸುತ್ತಾ, ಕಾರಣ ತನ್ನ ಈಶ್ವರ ತತ್ವ ಎಲ್ಲರೂ ಬಲ್ಲಬೇಕು ಅನ್ನೋದು ಅವನ ಆಸೆ. ಅಂದರೆ ಪ್ರತಿಯೊಂದು ಜೀವಿಗೆ ನಿದ್ದೆಯ ಮೊದಲು ಕೂಡ ನಾನು ಇದ್ದೇನೆ ಅನ್ನೋ ಅನುಭವ ಇರುತ್ತೆ. ನಿದ್ದೆಯಾದಾಗ ಗೊತ್ತಾಗೋದಿಲ್ಲ, ನಿದ್ದೆ ಮುಗಿದಾಗ ಎದ್ದಾಗ ನಾನು ಬದುಕಿದ್ದೀನಿ ಅಂತ ಗೊತ್ತಾಗತ್ತೆ. ಅಂದರೆ ನಿದ್ದೆ ಮಾಡುವಾಗ, ನಿದ್ದೆಯಿಂದ ಏಳುವಾಗ, ಮಧ್ಯೆ ನಿದ್ದೆ ಮಾಡುವ ಸಮಯದಲ್ಲಿ ಅವನು ಇದ್ದ, ಇರಲಿಲ್ಲ ಅಂತಲ್ಲ. ಇದು ಆತ್ಮದ ಅಸ್ತಿತ್ವ. ಆದರೆ ನಶ್ವರ ಶರೀರ ಹಿಂದೆ ಇರಲಿಲ್ಲ, ಮುಂದೂ ಇರೋದಿಲ್ಲ. ಆತ್ಮ ಸದಾಕಾಲ ಇರುತ್ತೆ, ಆದರೆ ಈ ನಶ್ವರ ಶರೀರ ಇರೋದಿಲ್ಲ. ಒಂದು ಸಲ ಹುಟ್ಟಿ ಸತ್ತ ಮೇಲೆ ಅದು ಮತ್ತೆ ಉಳಿಯೋದಿಲ್ಲ. ಅನೇಕ ಯುಗಗಳು ಬದಲಾದರೂ ಶರೀರಿ ಅಂದರೆ ಜೀವಾತ್ಮ ಬದಲಾಗುವುದಿಲ್ಲ. ಅದು ಹೇಗಿದೆಯೋ ಹಾಗೇ ಇರುತ್ತದೆ. ಯಾಕಂದರೆ ಅದು ಪರಮಾತ್ಮನ ಅಂಶವಾಗಿದೆ. ಹನ್ನೆರಡನೇ ಶ್ಲೋಕದಲ್ಲಿ ಆತ್ಮ ನಿರಂತರವಾಗಿ ವಂಥ ಶರೀರಿ, ನಿರಂತರ ಬದಲಾಗುತ್ತಾ ಇದ್ದಂಥ ಶರೀರ ಅಲ್ಲ. ಶರೀರ ಮೊದಲು ಶಿಶುವಾಗಿ ಹುಟ್ಟಿ, ಮಗುವಾಗಿ ಬೆಳೆದು, ಯುವ ಅವಸ್ಥೆಗೆ ಮುಟ್ಟಿ, ವೃದ್ಧರಾಗಿ ಮುಂದೆ ಸಾಯ್ತಾರೆ. ಈ ಬದಲಾವಣೆ ಎಲ್ಲರಿಗೂ ಕಾಣುತ್ತೆ. ಆದರೆ ಇದಕ್ಕಾಗಿ ಸತ್ತ ಅಂತ ಅಳಬೇಕಾಗಿಲ್ಲ. ಯಾಕಂದರೆ ಒಳಗಡೆಗಿರೋ ಜೀವಾತ್ಮ ಅದು ಸಾಯೋದಿಲ್ಲ, ಅದು ಅವಿನಾಶಿ. ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಹೋಗುತ್ತೆ. ನಾವು ಹೇಗೆ ಬಟ್ಟೆ ಮಾಸಿದಾಗ, ಹಳೇದಾದಾಗ ತೆಗೆದು ಇನ್ನೊಂದು ಬಟ್ಟೆ ಹಾಕ್ಕೊಳ್ತೀವೋ ಹಾಗೆ ಮುದುಕರ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಮಗುವಿನ ಶರೀರಕ್ಕೆ ಹೋಗುತ್ತೆ. ಸ್ಥೂಲ ಶರೀರದಲ್ಲಿ ಆದ ಪರಿವರ್ತನೆ ನಮಗೆ ಗೋಚರವಾಗುತ್ತದೆ, ಆದರೆ ಸೂಕ್ಷ್ಮ ಕಾರಣ ಶರೀರದ ಅರಿವು ನಮಗೆ ಆಗೋದಿಲ್ಲ. ಈ ಸತ್ಯವನ್ನು ಅರಿತರೆ ಮನುಷ್ಯ ಮೋಹಿತನಾಗೋದಿಲ್ಲ, ಶೋಕಿಸೋದಿಲ್ಲ. ಬಾಲಾವಸ್ಥೆ ಮುಗಿದ ನಂತರ ಯೌವನ ಬರುತ್ತದೆ, ಯೌವನದ ಮುಗಿದ ನಂತರ ಮುಪ್ಪು ಬರುತ್ತದೆ, ಮುಪ್ಪು ಮುಗಿದಾಗ ಸಾವು ಬರುತ್ತದೆ, ಶರೀರ ಸಾಯುತ್ತದೆ. ಆದರೆ ಸೂಕ್ಷ್ಮ ಕಾರಣ ಶರೀರಿ ಅಂದರೆ ಜೀವಾತ್ಮ ಸಾಯೋದಿಲ್ಲ ಅನ್ನುವ ಸರ್ವಕಾಲೀನ ಸತ್ಯವನ್ನು ಭಗವಂತ ತಿಳಿಸ್ತಾನೆ. ಜೀವಾತ್ಮ ತಮ್ಮ ಕರ್ಮದ ಫಲ ಭೋಗಿಸಲು ಅನೇಕ ಯೋಗಿಗಳಿಂದ ಹುಟ್ಟಿ ಸತ್ತಾಗ ಸ್ವರ್ಗದಲ್ಲಿ ನರಕಕ್ಕೆ ಸೇರುತ್ತೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹುಟ್ಟಿ ಕೊನೆಗೆ ಮಾನವ ಶರೀರ ಪಡೆಯುತ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಶ್ರೀಕೃಷ್ಣಾರ್ಪಣಮಸ್ತು. ಪ್ರಣಾಮ.